ಸರ್, ಆ್ಯಕ್ಚುಲಿ ವಾಸ್ತು ಮೀನು, ವಾಸ್ತು ಒಂದು ಇದು ಏನು ಟಾರ್ಟೈಸು, ವಾಸ್ತು ಗಿಡ ಇವ್ಯಾವುದೂ ಇಲ್ಲ.
ಹ್ಮ್
ಇದು ಒಂದು ತಪ್ಪು ಮಾಹಿತಿ, ಇದೊಂದು ಮಾರ್ಕೆಟಿಂಗ್ ಸ್ಟ್ರಾಟಜಿ. ಟಾರ್ಟೈಸು ಬೆಳೆಸೋದು ಒಳ್ಳೆಯದು, ಬ್ರೇಕ್ ಇರಲ್ಲ ಸರ್. ಅಂಥ ಕಾರ್ ನನಗೆ ಮಾರ್ತಾರೆ ಮಾರ್ತೀರಾ, ನಾನು ತೊಗೊಂಡ ತಕ್ಷಣ ಬ್ರೇಕ್ ರೆಡಿ ಆಗಲ್ಲಲ್ಲ. ವಾಸ್ತು ಎಲ್ಲರಿಗೂ ಒಂದೇ ಸರ್, ಓನರ್ಗೊಂದು ಟೆನೆಂಟ್ಗೊಂದು ಇಲ್ಲ ಸರ್. ದೃಷ್ಟಿದೋಷ ಇದು ಯಾವುದೇ ಒಂದು ರಿಲಿಜನ್ ಆಗ್ಬೋದು, ಯಾವ ರಿಲಿಜನ್ಗಾದರೂ ನಮ್ಮದರಲ್ಲಿ ಸ್ವಸ್ತಿಕ್ ಒಂದು ಬರುತ್ತೆ. ಆ್ಯಕ್ಚುಲಿ ಸರ್, ಈಗ ಮನೆ ನಾವು ಕಟ್ಟಬೇಕಾದ್ರೆ ರೆಕ್ಟ್ಯಾಂಗಲ್ಲೇ ಇರ್ಬೇಕು ಸರ್, ಸ್ಕ್ವೈರ್ ಇರಬಾರ್ದು, ರೆಕ್ಟ್ಯಾಂಗಲ್ ಇರಬಾರ್ದು, ನಾಲ್ಕು ಮೂಲೆನೇ ಬರಬೇಕು. ಡೋರ್ಸ್ ಲೆಕ್ಕ ನಾವು ಬಂದಾಗ ಸಿಂಗಲ್ ಡೋರ್ಗಿಂತ ಡಬಲ್ ಡೋರ್ ಒಳ್ಳೆ ರಿಸಲ್ಟ್ ಸಿಗುತ್ತೆ. ವಾಸ್ತು ಓನ್ಲಿ ನಾವು ಓಡಾಡೋ ಒಂದು ಡೈರೆಕ್ಷನ್ನು, ಎಲ್ಲಿಂದ ಎಲ್ಲಿ ಗಾಳಿ ಹೆಂಗೆ ಬರ್ತಾ ಇದೆ, ಬೆಳಕು ಹೆಂಗೆ ಬರ್ತಾ ಇದೆ, ನಾವು ಹಾಕಿರೋ ನೀರು ಯಾವ ಕಡೆ ಹೋಗ್ತಾ ಇದೆ, ಇದು ಹೇಳೋದೇ ವಾಸ್ತು. ಶಂಕುಸ್ಥಾಪನ ದಿನದಿಂದ ಒಂಬತ್ತು ತಿಂಗಳ ಒಳಗೆ ಮಾಡಿದ್ರೆ ಪೂರ್ಣ ಫಲ ಸಿಗುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ನಾವೆಲ್ಲ ಕಡೆ ವಾಸ್ತು ಗಿಡ ಅಂತ ನೋಡ್ತೀವಿ, ಕೆಲವೊಂದು ಕಡೆ ಫಿಶ್ ಟ್ಯಾಂಕ್ ಇಡೋದನ್ನ ನೋಡ್ತೀವಿ.
ಹಾಂ ಹಾಂ
ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗ್ಬಿಟ್ಟು ಕುಬೇರ ತರೋದು ಅಥವಾ ಮೀನಿನ ಆಕೃತಿಯ ಕೆಲವೊಂದು ವಾಸ್ತು ತರೋದನ್ನು ನಾನು ಕೆಲವೊಂದು ಮನೆಗಳು ನೋಡಿದ್ದೀನಿ.
ಓಕೆ
ಇವುಗಳು ನಿಜವಾಗ್ಲೂ ವರ್ಕ್ ಆಗೋದು ಹೌದಾ? ಮನೆಗೆ ಇದು ಪಾಸಿಟಿವಾ ನೆಗೆಟಿವಾ ಹೇಗೆ ಸರ್ ಇದು?
ಸರ್, ಆ್ಯಕ್ಚುಲಿ ವಾಸ್ತು ಮೀನು, ವಾಸ್ತು ಒಂದು ಇದು ಏನು ಟಾರ್ಟೈಸು, ವಾಸ್ತು ಗಿಡ ಇವ್ಯಾವುದೂ ಇಲ್ಲ.
ಹ್ಮ್
ಇದು ಒಂದು ತಪ್ಪು ಮಾಹಿತಿ, ಇದೊಂದು ಮಾರ್ಕೆಟಿಂಗ್ ಸ್ಟ್ರಾಟಜಿ ಅಷ್ಟು ಬಿಟ್ಟರೆ ವಾಸ್ತು ಮೀನು ಅಂತ ಸಪ್ರೇಟ್ ಏನಿಲ್ಲ. ಮೀನು ಅಂದರೆ ಮೀನು ಅಷ್ಟೇ. ವಿಷ್ಣು ಫಸ್ಟು ಅವತಾರ ಸ್ಟಾರ್ಟ್ ಆದಾಗ ಕೂರ್ಮ ಅವತಾರ, ಮತ್ಸ್ಯ ಅವತಾರ ಈ ಥರ ಬಂದಿದೆ. ಬಟ್ ಮತ್ಸ್ಯ ಅವತಾರ ಈ ಫಿಶ್ ಟ್ಯಾಂಕ್ಸ್ ಇವೆಲ್ಲ ಇಡೋದು, ಫಿಶ್ ಟ್ಯಾಂಕ್ಗಿಂತ ಟಾರ್ಟೈಸ್ ಇಡೋದು ಒಳ್ಳೆ ರಿಸಲ್ಟ್ ಬರುತ್ತೆ. ಮನೆಯಲ್ಲಿ ಟಾರ್ಟೈಸ್ ಇಡ್ಬೋದು, ಫಿಶ್ಗಿಂತ ಒಳ್ಳೆಯ ಒಂದು ರಿಸಲ್ಟು, ಪಾಸಿಟಿವ್ ಎನರ್ಜಿ ಬರುತ್ತೆ. ನಿಮಗೆ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ಏನಂದರೆ, ಈಗ ನಾಯಿ ಇರುತ್ತೆ, ನಾಯಿ ಸ್ಮೆಲ್ ಮಾಡ್ಕೊತ ಒಂದು ಒನ್ ಲ್ಯಾಕ್ ಸ್ಮೆಲ್ಸ್ ಅದನ್ನು ಅದು ಮೆಮೊರಿಯಲ್ಲಿ ಇಟ್ಕೊಂಡು ಇಂಥ ಒಂದು ಇದೆ ಈ ದಿಕ್ಕಲ್ಲಿದೆ ಅಂತ ನಾಯಿಗೆ ಗೊತ್ತಾಗುತ್ತೆ. ಇಂಥ ತಿನ್ನಬೇಕು, ಇಂಥದ್ದು ನಾವು ಬಿಡಬೇಕು. ಇದೇ ಥರನೇ ಪ್ರತಿಯೊಂದು ಜೀವಿಗೆ ಒಂದು ದೇವರೊಂದು ಪವರ್ ಕೊಟ್ಟಿದ್ದಾರೆ ಸರ್. ಆ ಪವರೇ ನಮಗೆ ಈ ಟಾರ್ಟೈಸಲ್ಲಿ ಅಂತ ಅದೊಂದು ಪವರ್ ಇದೆ. ನೆಗೆಟಿವ್ ಎನರ್ಜಿ ಏನಾದರೂ ಮನೆಯಲ್ಲಿ ಇದ್ದಾಗ ಅದು ರಿಸೀವ್ ಆಗುತ್ತೆ, ಟಾರ್ಟೈಸ್ಗೆ ರಿಸೀವ್ ಆಗುತ್ತೆ. ಅದರಿಂದ ಟಾರ್ಟೈಸು ಬೆಳೆಸೋದು ಒಳ್ಳೆಯದು. ಹಂಗಂತ ಹೇಳಿ ಇದು ಸ್ಟಾರ್ ಟಾರ್ಟೈಸು, ಅದು ಇನ್ನೊಂದು ಟಾರ್ಟೈಸು, ಈ ಥರ ಇವರೆಲ್ಲ ಮಾರ್ಕೆಟಿಂಗ್ ಸ್ಟ್ರಾಟಜಿ ಇವೆಲ್ಲ ಕರೆಕ್ಟ್ ಅಲ್ಲ. ಯಾವುದೋ ಒಂದು ಟಾರ್ಟೈಸ್ ಈಗ ನಾವು ಎಲ್ಲೋ ಮಳೆ ಬೀಳ್ತಾ ಇರುತ್ತೆ, ರೋಡಲ್ಲಿ ಹೋಗುತ್ತೆ, ಅದನ್ನ ತಂದು ಸಂಪಲ್ಲಿ ಹಾಕ್ಕೋಬೋದು, ಅದಕ್ಕೆ ಫೀಡಿಂಗು ಅದೆಲ್ಲ ಮಾಡ್ಕೋಬೋದು. ಈಗ ನೀವು ಬ್ರೇಕ್ ಇಲ್ದಿರೋ ಒಂದು ಕಾರ್ ಮಾರ್ತೀರಾ, ಬ್ರೇಕ್ ಇರಲ್ಲ ಸರ್, ಅಂಥ ಕಾರ್ ನನಗೆ ಮಾರ್ತಾ ಮಾರ್ತೀರಾ, ನಾನು ತೊಗೊಂಡ ತಕ್ಷಣ ಬ್ರೇಕ್ ರೆಡಿ ಆಗಲ್ಲಲ್ಲ, ಮತ್ತು ನಾನು ರೆಡಿ ಮಾಡ್ಕೋಬೇಕಲ್ಲ. ಸೇಮ್ ಅಷ್ಟೇ, ಅದೇನು ಚೇಂಜಸ್ ಆಗಲ್ಲ ಸರ್. ಟಿಪ್ಸ್ ಅಂದರೆ ಅವ್ರ ಫೇಸಿಂಗು ಯಾವ ಥರ ಫೇಸಿಂಗ್ ಇದೆ, ರೋಡ್ ಯಾವ ಥರ ಇದೆ, ರೋಡ್ ಫೇಸಿಂಗ್ ಏನಿದೆ, ದೇವ್ರ ಪೂಜೆ ಯಾವ ಥರ ಎಲ್ಲಿ ಮಾಡಬೇಕು, ಈಶಾನ್ಯದಲ್ಲೇ ಮಾಡಬೇಕು. ಈಶಾನ್ಯದಲ್ಲಿ ಇಲ್ಲ ತೂರ್ಪು, ಈಶಾನ್ಯ, ಉತ್ತರ ಸ್ಥಾನದಲ್ಲಿ ಅವರು ಪೂಜೆ ಮಾಡೋದಿದ್ರೆ ಡೌನಲ್ಲಿ. ಈಗ ನಮ್ಮ ಐಬ್ರೋ ನಮಗೆ ಪ್ರಮಾಣ. ಯಾರೇ ಒಂದು ನಮಗೆ ಓನರು ಯಾರಿರ್ತಾರೋ ಯಜಮಾನ, ಯಜಮಾನ ಐಬ್ರೋ ಮೋರ್ ಇಂಪಾರ್ಟೆಂಟು. ಐಬ್ರೋಗಿಂತ ಕೆಳಗಡೆ ನಾರ್ತು, ನಾರ್ತ್ ಈಸ್ಟು, ಈಸ್ಟಲ್ಲಿ ಇಡಬೇಕು ಸರ್. ಏನು ಪೂಜೆ ಪೂಜೆ ಮಾಡಬೇಕಂದ್ರೆ ವೆಸ್ಟು, ಸೌತು ಈ ಕಡೆ ನಾವು ಪೂಜೆ ಮಾಡಿದಾಗ ನಮ್ಮ ಐಬ್ರೋಗಿಂತ ಹೈಟ್ ಇರಬೇಕು ಪೂಜೆ ಮಾಡೋದು. ಏನು ಡೌನು ಹೈಟು ಏನಿಲ್ಲ ಸರ್. ಆ್ಯಕ್ಚುಲಿ ನಾವು ನಮ್ಮ ವಾಸ್ತು ಪ್ರಕಾರ, ನಾನು ಓದಿರೋ ಒಂದು ನಮ್ಮ ಒಂದು ಇದ್ರ ಪ್ರಕಾರ, ಓ ಮನೆಗೆ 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 ಹೋದರೆ, ಮನೆ ಒಳಗೆ ಹೋದರೆ ರೈಟ್ ಸೈಡಲ್ಲಿ ನಾವು ಇಡಬೇಕು. ಮನೆಯಲ್ಲಿ ರೈಟ್ ಸೈಡಲ್ಲಿ ನಾವು ಒಂದು ರೂಮ್ಗೆ, ಬೆಡ್ರೂಮ್ಗೆ ಹೋಗ್ತೀವಿ. ಬೆಡ್ರೂಮ್ಗೆ ಹೋದರೆ ರೈಟ್ ಸೈಡ್ ರೈಟ್ ಸೈಡು ಅಲ್ಲೊಂದು ಇದೇನು ಗಾಡ್ರೇಜು ಇಲ್ಲ ಸೇಫರು ಏನು ಇಟ್ಕೊಂಡು ಅದರಲ್ಲಿ ಇಡ್ಬೋದು. ಅದೇ ನಾವು ಶಾಪಲ್ಲಿ ಅಂದರೆ ನಾರ್ತ್ ಸೈಡೇ ಇಡಬೇಕು ಸರ್. ಅದು ಅದು ಆ್ಯಕ್ಚುಲಿ ಕುಬೇರ ಸ್ಥಾನ. ನಾರ್ತ್ ಅಂದರೆ ಕುಬೇರ, ಉತ್ತರಕ್ಕೆ ಅಧಿಪತಿ ಬಂದು ಕುಬೇರ, ಉತ್ತರದಲ್ಲಿ ಇಡಬೇಕು ನಾವು. ವಾಸ್ತು ಎಲ್ಲರಿಗೂ ಒಂದೇ ಸರ್, ಓನರ್ಗೊಂದು ಟೆನೆಂಟ್ಗೊಂದು ಇಲ್ಲ. ಆ್ಯಕ್ಚುಲಿ ಬಾಡಿಗೆ ಅವ್ರಿಗೆ ಬರೋದು ಸರ್, ಓನರ್ಗೆ ಬರೋಲ್ಲ. ವಾಸ್ತು ಅಂದರೆ ಏನು, ನೀವು ಏನು ಮನೆಯಲ್ಲಿ ಯೂಸ್ ಮಾಡಿ ನೀವೇನು ಓಡಾಡ್ತಿದ್ದೀರಲ್ಲ, ಆವಾಗ ನಿಮಗೆ ಪಾಸಿಟಿವ್ ಎನರ್ಜಿ ಅನ್ನೋದು ನಿಮಗೆ ರಿಸೀವ್ ಆಗುತ್ತೆ. ಓನರ್ ಎಲ್ಲ ಡೆಲ್ಲಿಯಲ್ಲಿ ಇರ್ತಾನೆ, ಅವನಿಗೆ ಇದು ಸಂಬಂಧ ಬರೋಲ್ಲ. ಕೆಲವರು ಲಿಂಕ್ ಮಾಡ್ತಾರೆ, ನಿಮ್ಮ ವಾಸ್ತು ಹಂಗಿದೆ. ಯಾವುದು ಮನೆ ಓನರ್, ಇದು ಮನೆ ಓನರ್ಗೆ ಎಫೆಕ್ಟ್ ಆಗುತ್ತಂದರೆ ಬೀದಿ ಪೋಟು ಅಂತ ನಾವು ಹೇಳ್ತೀವಿ. ಬೀದಿ ಒಂದು ಹೊಡಿತೈತೆ ಒಂದು ಒಂದು ಜಾಗಕ್ಕೆ, ಅದು ಓನರ್ಗಾಗುತ್ತೆ, ಪ್ಲಸ್ ಟೆನೆಂಟ್ಗೂ ಆಗುತ್ತೆ. ಆ ಅದು ಆ್ಯಕ್ಸಿಡೆಂಟ್ಸ್ ಆಗ್ಬೋದು, ಫೈನಾನ್ಷಿಯಲಿ ಕ್ರೈಸಿಸ್ ಬರೋದು, ಈ ಥರ ಎಲ್ಲ ಆಗ್ತದೆ ಸರ್. ದೃಷ್ಟಿದೋಷ ಇದು ಯಾವುದೇ ಒಂದು ರಿಲಿಜನ್ ಆಗ್ಬೋದು, ಯಾವ ರಿಲಿಜನ್ಗಾದರೂ ನಮ್ಮದರಲ್ಲಿ ಸ್ವಸ್ತಿಕ್ ಒಂದು ಬರುತ್ತೆ. ಸ್ವಸ್ತಿಕ್ ಗುರುತು ಅದು ರೈಟ್ ಸೈಡ್ ನಮ್ಮ ಮನೆ ಬಾಗಿಲಿಗೆ ರೈಟ್ ಸೈಡ್ ಹಾಕ್ಕೊಂಡ್ರೆ ನಾವು ಹೊರಗಡೆ ಒಳಗಡೆಯಿಂದ ಬರ್ತಾ ರೈಟ್ ಸೈಡ್ ನಮಗಿರಬೇಕು. ಅದು ದೃಷ್ಟಿದೋಷ ತೆಗಿತದೆ. ಮನೆ ಬಾಗಿಲಿಗೆ ರೈಟ್ ಸೈಡ್ ಇರಬೇಕು. ಕೆಲವ್ರು ಏನು ಮಾಡ್ತಾರೆ, ಮನೆ ಬಾಗಿಲ ಮೇಲೇ ಇಡ್ತಾರೆ, ಹಂಗೂ ಇಡ್ಬೋದು, ತೊಂದರೆ ಇಲ್ಲ. ಆ್ಯಕ್ಚುಲಿ ಸರ್, ಈಗ ಮನೆ ನಾವು ಕಟ್ಟಬೇಕಾದ್ರೆ ರೆಕ್ಟ್ಯಾಂಗಲ್ಲೇ ಇರ್ಬೇಕು ಸರ್, ಸ್ಕ್ವಯರ್ ಇರಬಾರ್ದು. ರೆಕ್ಟ್ಯಾಂಗಲ್ ಇರಬಾರ್ದು, ನಾಲ್ಕು ಮೂಲೆನೇ ಬರಬೇಕು. ಐದು ಮೂಲೆ ಆರು ಮೂಲೆ ಇಂಥವೆಲ್ಲ ಬರಬಾರ್ದು. ಇಲ್ಲ, ನಾಲ್ಕೇ ಮೇ ಬೇಕು, ನಾಲ್ಕು ಮೂಲೆನೇ ಇರಬೇಕು ಇರಬೇಕು. ಈಗ ನಾವು ನಾವು ಕುಂತಿದ್ದೀವಲ್ಲ ಈ ಈ ಒಂದು ರೂಮಲ್ಲಿ, ಇಲ್ಲಿ ನಾಲ್ಕು ರೂಮೇ ಬರೋದು, ನಾಲ್ಕು ಮೂಲೆನೇ ಬರೋದು, ಒಂದಿದು ಒಂದಿದು ಅಷ್ಟೇ. ಅದು ಬೇರೆ. ಮತ್ತು ನೀವು ಕುಂತಿರೋ ಒಂದು ಜಾಗಕ್ಕೆ ಅದು ಮೂಲೆ ಆಗುತ್ತೆ. ಇಲ್ಲಿ ನಾನು ಬೈಫರ್ಗೇಟ್ ಮಾಡಿದ್ದೀನಿ, ಒಂದು ಆರ್ಚ್ ಮಾಡಿ ಇಲ್ಲಿ ಬೈಫರ್ಗೇಟ್ ಮಾಡಿದ್ದೀನಿ. ಯಾವತ್ತೇ ಆಗಲಿ ರೆಕ್ಟ್ಯಾಂಗಲ್ಲೇ ಇರಬೇಕು ಮನೆ, ಸ್ಕ್ವಯರು ಕೆಲಸ ಬರಲ್ಲ ಸರ್. ಈಗ ಆ್ಯಕ್ಚುಲಿ ಮೆಟ್ಟಿಲು ಅಂದರೆ ಸರಿ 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 ಸಂಖ್ಯೆ ಅಂತ ಹೇಳ್ತೀವಿ ನಾವು. ಎರಡು, ನಾಲ್ಕು, ಆರು, ಎಂಟು ಹಿಂಗೆ ಬರ್ಬೇಕು ಸರ್. ಹ್ಞೂ ಒಂದಿರ್ಬೋದು, ಒಂದಾದಮೇಲೆ ಎರಡು, ಮತ್ತು ಮೂರಿಲ್ಲ ನಾಲ್ಕು. ಬಾಗಿಲುಗಳು ಅಷ್ಟೇ ಆರು ಎಂಟು, ವಿಂಡೋಸ್ ಅಷ್ಟೇ ಆರು ಎಂಟು ನಾಲ್ಕು. ಒಂದು ಯಾವುದಾದಕ್ಕೂ ಇರ್ಬೋದು, ಒಂದು ಡೋರು ಒಂದು ವಿಂಡೋ ಇರ್ಬೋದು, ತೊಂದರೆ ಇಲ್ಲ. ಮತ್ತು ಎರಡು ಡೋರು ಎರಡು ವಿಂಡೋ. ಇಲ್ಲಿ ಒಂದು ದೊಡ್ಡ ಕನ್ಫ್ಯೂಷನ್ ಏನಂತ ಸರ್, ವೆಂಟಿಲೇಟರ್ಸ್ ಇರ್ತವೆ. ವೆಂಟಿಲೇಟರ್ಸ್ನ ಕಿಟಕಿಗೆ ಅವರು ಲೆಕ್ಕ ಮಾಡ್ತಾರೆ. ವೆಂಟಿಲೇಟರ್ ವೆಂಟಿಲೇಟ್ರೇ, window window, door door. Door ಅಂತ ಏನು ಕರಿತೀವಿ, ಸಿಕ್ಸ್ ಫೀಟ್ ಹೈಟ್ ಇರುತ್ತೆ, ತ್ರೀ ಫೀಟ್ ವಿಡ್ತ್ ಇರುತ್ತೆ, ಇದನ್ನು ಡೋರ್ ಅಂತ ಕರಿತೀವಿ. ವಿಂಡೋ ಅಂತ ಏನು ಮೇ ಮೇ ನಾವು ಕರೆಯುವಾಗ ಈಗ ತ್ರೀ ಫೀಟ್ ಇರುತ್ತೆ, ಹಿಂಗೆ ಫೋರ್ ಫೀಟ್ ಇರುತ್ತೆ. ಅಂದರೆ ನಮ್ಮ ನಾಭಿಸ್ಥಾನದಿಂದ ಕೆಳಗಡೆನೇ ಎಲ್ಲ ಕ್ಲೋಸ್ ಆಗಿರುತ್ತೆ, ಮೇಲಕ್ಕೆ ಓಪನ್ ಇರುತ್ತೆ. ಇದನ್ನು ಕಿಟಕಿ ಅಂತ ಹೇಳ್ತೀವಿ, ಅಂದರೆ ವಿಂಡೋ. ಜಸ್ಟ್ ಏನು ನಮ್ಮ ಕಣ್ಣು ದೃಷ್ಟಿ ಒಂದು ನೋಡೋಕ್ಕೆ ವೆಂಟಿಲೇಟರ್. ವೆಂಟಿಲೇಟರ್ ಕೆಲವ್ರು ಏನು ಮಾಡ್ತಾರೆ, ಒಂದು ವೆಂಟಿಲೇಟರ್ ಮಾಡ್ತಾರೆ, ಐದು ಕಿಟಕಿ ಇಡ್ತಾರೆ, ಅಂದರೆ ವಿಂಡೋಸು. ಅದು ಬರಲ್ಲ. ಒಂದು ವೆಂಟಿಲೇಟ್ರ್ ಐದು ವಿಂಡೋನೇ ಲೆಕ್ಕ ಆಗುತ್ತೆ ಸರ್. ಕಿಟಕಿ ಅಂದರೆ ಇವಾಗ ಕಂಪಾರ್ಟ್ಮೆಂಟ್ ಎಷ್ಟನೇ ಇರ್ಬೋದು, ಚೌಕಟ್ಟು ಒಂದೇ ಇರಬೇಕು. ನೀವು ಐದು ಕಂಪಾರ್ಟ್ಮೆಂಟ್ ಇಡೀ ತೊಂದರೆ ಇಲ್ಲ, ಚೌಕಟ್ಟು ಒಂದೇ ಇರಬೇಕು. ಜೊತೆಗೆ ಇದು ಡೋರ್ಸ್ ಲೆಕ್ಕ ನಾವು ಬಂದಾಗ ಸಿಂಗಲ್ ಡೋರ್ಗಿಂತ ಡಬಲ್ ಡೋರ್ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈಗ ಡೋರ್ ಅಂತ ಸಬ್ಜೆಕ್ಟು ಒಂದು ಹೇಳ್ತೀನಿ ನಿಮಗೆ. ಡೋರ್ ನಾವು ಓಪನ್ ಮಾಡಿದಾಗ ಎರಡು ಬಾಗಿಲು ಓಪನ್ ಮಾಡಬೇಕು, ಅಂದರೆ ಡಬಲ್ ಡೋರ್. ಡಬಲ್ ಡೋರ್ ಇದ್ದಾಗ ಓಪನ್ ಮಾಡಿದಾಗ ಒಂದು ಪಾಸಿಟಿವ್ ಎನರ್ಜಿ, ಒಂದು ನೆಗೆಟಿವ್ ಎನರ್ಜಿ ಮನೆಯಲ್ಲಿ. ನೀವು ಇದಕ್ಕೆ ಮೈನ್ ನಾವು ಸೆಂಟ್ರಲ್ಲಿ ಒಂದು ಪವರ್ ನೋಡ್ತೀವಿ. ಡೋರ್ ಮಧ್ಯದಲ್ಲಿ ನಾಲ್ಕು ಮೂಲೆಗೂ ಸಂಬಂಧಪಟ್ಟಿರೋದು ಒಂದು ಜ ಒಂದು ಬರುತ್ತೆ ಜೀರೋ ಪಾಯಿಂಟ್ ಅಂತ, ಅಲ್ಲಿ ಪವರ್ ನೋಡ್ತೀವಿ. ಅದನ್ನು ಡ್ರೌಸಿಂಗ್ ರಾಡ್ ಅಂತ ಕರಿತೀವಿ. ಅಲ್ಲಿ ಪಾಸಿಟಿವ್ ಎನರ್ಜಿ ಇದೆಯಾ ಇಲ್ವಾ ಅಂತ ಗೊತ್ತಾಗೋದು ನಮಗೆ ಡೋರಲ್ಲಿ, ಮೈನ್ ಡೋರಲ್ಲಿ. ನಾನು ಹೇಳೋದು ಎಲ್ಲರಿಗೂ ಏನು ಏನಂದರೆ, ಡಬಲ್ ಡೋರ್ ಇಟ್ಟರೆ ಒಳ್ಳೆ ರಿಸಲ್ಟ್ ಬರುತ್ತೆ. Main at least minimum main door double door ಇಡ್ರಿ. ಮಿನಿಮಮ್ ಮೈನ್ ಡೋರನ್ನು ನೀವು ಡಬಲ್ ಡೋರ್ ಇಡ್ರಿ. ವಾಸ್ತು ಓನ್ಲಿ ನಾವು ಓಡಾಡೋ ಒಂದು ಡೈರೆಕ್ಷನ್ನು, ಎಲ್ಲಿಂದ ಎಲ್ಲಿ ಗಾಳಿ ಹೆಂಗೆ ಬರ್ತಾ ಇದೆ, ಬೆಳಕು ಹೆಂಗೆ ಬರ್ತಾ ಇದೆ, ನಾವು ಹಾಕಿರೋ ನೀರು ಯಾವ ಕಡೆ ಹೋಗ್ತಾ ಇದೆ, ಇದು ಹೇಳೋದೇ ವಾಸ್ತು. ವಾಸ್ತುಗೆ ರೆಮಿಡಿ ಪೂಜೆಗಳೇನು ಇಲ್ಲ ಸರ್, ಏನೇನಿಲ್ಲ ಪೂಜೆಗಳು, ಇಲ್ಲ ಇಲ್ಲ, ಅವೆಲ್ಲ ಸುಳ್ಳು.
ಇರುತ್ತೆ.
ಹ್ಞೂ ಇಲ್ಲ.
ಹಾಂ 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 ಆ ಥರ ಏನಿಲ್ಲ. ಈ ಮನೆ ಒಳಗೆ ಚಪ್ಪಲಿ ಹಾಕೊಂಡು ತುಂಬ ಜನ ನಡೆದಾಡ್ತಿರ್ತಾರಲ್ಲ, ಅದು?
ಹಾಂ, ಅದು ನೆಗೆಟಿವ್ ಎನರ್ಜಿ.
ಹಾಂ ಓಕೆ
ಈಗ ಫ್ಯಾಷನ್ ಆಗಿದೆ ಎಲ್ಲರಿಗೂ, ನನಗೆ ಆ ಕಾಲು ನೋವು ಈ ಕಾಲು ನೋವು ಅಂತೇಳಿ ಓಡಾಡ್ತಿದ್ದಾರೆ.
ಹಾಂ ಓಕೆ, ಅದನ್ನು ಬಿಡಬೇಕು.
ಅದೇ ತಪ್ಪು. ಹ್ಞೂ, ಬಿಡಬೇಕು.
ದೇವ್ರ ಮನೆ ಪಕ್ಕದಲ್ಲಿ ಕಿಚನ್ ಮಾಡ್ತಾರೆ, ಅಲ್ಲೇ ನಾನ್ ವೆಜ್ಜನ್ನೆಲ್ಲ ಮಾಡ್ತಾರೆ. ಇದು ಸರಿನಾ ತಪ್ಪಾ ಸರ್?
ಹಾಂ, ತಪ್ಪು ಸರ್, ತಪ್ಪು.
ಹ್ಞೂ ಹ್ಞೂ
ಆ್ಯಕ್ಚುಲಿ ದೇವ್ರ ಮನೆ ಅನ್ನೋದು ಒಂದು ಒಂದು ಮೂಲೆಗೆ ಬರಬೇಕು ದೇವ್ರ ಮನೆ. ಆ್ಯಕ್ಚುಲಿ ಇವ್ರೇನು ಮಾಡ್ತಾರೆ, ಪೂರ್ವ ಈಸ್ಟ್ ಈಸ್ಟ್ ಜಾಗ ಈಸ್ಟಲ್ಲಿ ದೇವ್ರ ಮನೆ ಇಟ್ಟು ಪಕ್ಕದಲ್ಲೇ ಇದು ಕಿಚನ್ ಮಾಡ್ತಾರೆ, ಅದು ತಪ್ಪು. ಹಾಂ, ನಾರ್ತ್ ಈಸ್ಟಲ್ಲಿ ಇಲ್ಲ ಸ ಈಸ್ಟಲ್ಲಿ ಒಂದು ಡೋರ್ ಇಟ್ಬಿಡ್ತಾರೆ, ಅದು ತಪ್ಪು. ಇದು ಕೆಲವು ದಿನ ಇಮ್ಮಿಡಿಯೇಟು ಒಂದು ಒಂದು ವರ್ಷ ಎರಡು ವರ್ಷದಲ್ಲಿ ಅವ್ರಿಗೆ ರಿಸಲ್ಟ್ ರಿಸಲ್ಟ್ ಬರುತ್ತೆ, ಬಟ್ ಅದು ಪರ್ಮನೆಂಟ್ ಅಲ್ಲ, ಓನ್ಲಿ ಟೆಂಪ್ರವರಿ. ಇದು ಚೆನ್ನಾಗಿ ಅವರು ಅರ್ಥ ಮಾಡ್ಕೋಬೇಕು. ಯಾವುದೇ ಒಂದು ಮನೆಗೆ ಡೆಡ್ ಎಂಡ್ಗೆ ಡೋರ್ ಇಡಬಾರ್ದು.
ಅದು ಪರಮ ಉಚ್ಚ ಸ್ಥಾನ ಅಂತ ಹೇಳ್ತೀವಿ.
ಡೆಡ್ ಎಂಡ್ಗೆ ಅಂದ್ರೆ ಈಗ ಮನೆ ಹೊರಗಡೆ ಆ ಕಡೆ ಹೋಗ್ತೀವಿ ಅಂತೀವಲ್ಲ, ಆ ಥರನಾ?
ಅಲ್ಲಲ್ಲಲ್ಲ, ಈಗ ನೀವು ಕುಂತಿದ್ದೀರಲ್ಲ, ನಿಮ್ಮ ಹಿಂದ್ಗಡೆನೇ ಡೋ ನಮ್ಮದು ಮೇನ್ ಡೋರ್ ಬರುತ್ತೆ, ಇದು ವಾಲ್ ಬರುತ್ತೆ, ಲಾಸ್ಟ್ ಎಡ್ಜ್ ಆ ಇಲ್ಲಿ ಅಲ್ಲಿ ಇಡಬಾರ್ದು. ಮೂರನೇ ಸ್ಥಾನದಲ್ಲಿ ಡೋರ್ ಇಡಬೇಕು. ಹಾಂ, ಈಗ ನಾವು ಒಂದು ಒಂದು ಜಾಗ ಒಂದು ಸೈಜ್ ತೊಗೊಂಡು, ಅದು it means East side ಒಂದು ಏ ಏಯ್ಟೀನ್ ಫೀಟ್ ಇರುತ್ತೆ ಅಂದ್ಕೊಳ್ಳಿ. ಅದನ್ನು ನೈನ್ ಡಿವೈಡ್ ಮಾಡಿದಾಗ ಇಂಟು ಟೂ ಟು ಅಂತ ಟೂ ಟು ಫೀಟ್ ಬರುತ್ತೆ ಒಂದೊಂದು ಇದಕ್ಕೆ. ನಾವು ಈಶಾನ್ಯ ಭಾಗದಿಂದ ಎರಡು ಭಾಗ ಮಾಡಿದ್ರೆ ಒಂದು ಉಚ್ಚ ಸ್ಥಾನ ಆಗುತ್ತೆ, ಲಾಸ್ಟ್ ಎಂಡಿಂಗಲ್ಲಿರೋದು ಪರಮ ಉಚ್ಚ ಸ್ಥಾನ ಅಂತ ಆಗುತ್ತೆ. ಅದರಲ್ಲಿ ಏನಾಗುತ್ತೆ ಅಂದರೆ ಓವರ್ ಪವರ್ ಇರುತ್ತೆ. ಅದರಲ್ಲಿ ಪರಮ ಉಚ್ಚ ಸ್ಥಾನದಲ್ಲಿ ಓವರ್ ಪವರ್ ಇರುತ್ತೆ, ಉಚ್ಚ ಸ್ಥಾನದಲ್ಲಿ ಪವರ್ ಇರುತ್ತೆ. ಅಲ್ಲಿ ನಾವು ಓಡಾಡುವಾಗ ಏನಾಗುತ್ತೆ, ಓಪನ್ ಆಗುತ್ತೆ ನಮ್ಮ ಮನೆಗೆ, ಅಲ್ಲಿಂದ ಪವರ್ ಬರೋದೇ ಇಲ್ಲ. ಮೀನ್ಸ್ ಪಾಸಿಟಿವ್ ಎನರ್ಜಿ ನಮ್ಮ ಮನೆಗೆ ಸಿಗೋದಿಲ್ಲ. ಭಾಳ ಜನ ಅದು ಒಳ್ಳೇದು ಅಂತೇಳಿ ಡೆಡ್ ಎಂಡ್ಗೆ ಲಾಸ್ಟ್ಗೆ ಡೋರ್ ಇಡ್ತಾ ಇದ್ದಾರೆ, ಅದು ತಪ್ಪು.
ಹ್ಮ್ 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 ಓಕೆ ಸರ್, ಈಗ ಒಂದು ಮನೆ ಕಟ್ಟೋಕೆ ಶುರು ಮಾಡ್ತೀವಿ, ಅರ್ಧಕ್ಕೆ ನಿಂತು ಹೋಗ್ಬಿಡುತ್ತೆ. ಒಂದು ಒಂದು ಎರಡು ಮೂರು ವರ್ಷ ಅಥವಾ ನಾಲ್ಕು ವರ್ಷ ನಮ್ಗೆ ಕಟ್ಟೋಕ್ಕೆ ಆಗಲ್ಲ ಅಂತ ಇಟ್ಕೊಳ್ಳಿ.
ಹಾಂ,
ಸೊ ನಾನು ನನ್ನ ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಮನೆ ಕಟ್ಟೋಕೆ ಶುರು ಮಾಡಿದ್ಮೇಲೆ ಅದು ಎಷ್ಟು ಟೈಮಲ್ಲಿ ಕಂಪ್ಲೀಟ್ ಮಾಡಬೇಕು, ಕಂಪ್ಲೀಟ್ ಆಗಿದ್ರೆ ಒಳ್ಳೇದು, ಆ ಥರ ಏನಾದರೂ ಇದೆಯಾ ವಾಸ್ತುಶಾಸ್ತ್ರ?
ಇದೆ ಸರ್, ಇದೆ.
ಓಕೆ ಓಕೆ.
ಆ್ಯಕ್ಚುಲಿ ನಾವು ಶಂಕುಸ್ಥಾಪನ ಅಂತ ನಿಮಗೆ ಸ್ಟಾರ್ಟಿಂಗಲ್ಲಿ ಹೇಳಿದೆ. ಶಂಕುಸ್ಥಾಪನ ದಿನದಿಂದ ಒಂಬತ್ತು ತಿಂಗಳ ಒಳಗೆ ಮಾಡಿದ್ರೆ ಪೂರ್ಣ ಫಲ ಸಿಗುತ್ತೆ. ನೈನ್ ಮಂತ್ಸ್ ಒಳಗೆ ಗೃಹ ಪ್ರವೇಶ ಆಗಬೇಕು, ಪೂರ್ಣ ಫಲ ಸಿಗುತ್ತೆ. ಯಾವುದೇ ಒಂದು ವಾಸ್ತು ಪ್ರಕಾರ ಸರ್, ನಾವು ಮನೆ ಇಲ್ಲ ಯಾವುದಾದ್ರೂ ಸ್ಟಾ ಸ್ಟಾರ್ಟ್ ಮಾಡಿದಾಗ ಮುಹೂರ್ತ ಬಲ ಮೋರ್ ಇಂಪಾರ್ಟೆಂಟ್. ಕೆಲವರು ಈಗ ಅಪಾರ್ಟ್ಮೆಂಟ್ಸ್ ಕಟ್ತಾ ಇರ್ತಾರೆ, ಅಪಾರ್ಟ್ಮೆಂಟ್ಸು, ದೊಡ್ಡ ದೊಡ್ಡ ಬಂಗ್ಲೆಗಳು, ಇವೆಲ್ಲ ಒಂಬತ್ತು ತಿಂಗಳಲ್ಲಿ ಕ್ಲಿಯರ್ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಈಶಾನ್ಯ ಭಾಗ ಕ್ಲಿಯರ್ ಮಾಡ್ಕೋಬೇಕು ನಾವು. ಈಶಾನ್ಯ ಭಾಗ ಕ್ಲಿಯರ್ ಮಾಡಿ ಅಲ್ಲೊಂದು ಗೃಹ ಪ್ರವೇಶ ಥರ ಏನೋ ಒಂದು ಮಾಡಿಬಿಟ್ಟು ಆಮೇಲೆ ಬೇಕಾ ಉಳಿದಿರೋದೆಲ್ಲ ಕಟ್ತಾ ಇರ್ಬೋದು. ಹಾಂ, ತೊಂದರೆ ಇಲ್ಲ.